ಆಣೆ ಪ್ರಮಾಣಗಳಿಗೆ ಮತ್ತು ಅವರ ವ್ಯಥೆಗೆ ಮತದಾರರ ಮನಸ್ಸು ಪರಿವರ್ತನೆಯಾಗಿದೆಯೇ ಹೊರತು ನಿಜವಾದ ಗೆಲುವಲ್ಲ: ಕಲ್ಲುಪಲ್ಲಿ ಪ್ರಕಾಶ್. ಬಸ್ ಹತ್ತಿದ್ದು ಐವತ್ಮೂರು ಡೆಲಿಗೇಟ್ಸ್, ಪಡೆದದ್ದು ಮೂವತ್ತೈದು ಮತ. ಕಾಡೇನಹಳ್ಳಿ ಗೆಲುವು ವಾಮಮಾರ್ಗದ್ದು. ಕೋಲಾರ ಹಾಲು ಒಕ್ಕೂಟದ ಡೆಲಿಗೇಟ್ಸ್ಗಳನ್ನು ಹೈದರಾಬಾದಿಗೆ ಹೈಜಾಕ್ ಮಾಡಿಕೊಂಡು ಹೋಗಿ ಆಣೆ ಪ್ರಮಾಣ ಮಾಡಿಸಿ ವಾಮ ಮಾರ್ಗದಿಂದ ಗೆದ್ದಿರುವ ಶಾಸಕ ಸಮೃದ್ಧಿ ಮಂಜುನಾಥ್ ಮತ್ತು ಕಾಡೇನಹಳ್ಳಿ ನಾಗರಾಜ್ ಜಯ ಚುನಾವಣಾ ಗೆಲುವೇ ಅಲ್ಲ. ನಾನು ತಾಂತ್ರಿಕವಾಗಿ ಸೋತಿದ್ರೂ ಜನರ ಹೃದಯ ಸಿಂಹಾಸನದಲ್ಲಿ ಮನೆ ಮಾಡಿದ್ದೇನೆ ಎಂದು ಪರಾಜಿತ ಸ್ವತಂತ್ರ ಅಭ್ಯರ್ಥಿ ಕಲ್ಲುಪಲ್ಲಿ ಪ್ರಕಾಶ್ ಹೇಳಿದರು. ಮುಳಬಾಗಿಲಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಡೆಲಿಗೇಟ್ ಬಲ್ಲಾ ಶ್ರೀನಿವಾಸ್ ಅವರ ತಾಯಿಗೆ ಸೀರಿಯಸ್ ಆಗಿದ್ದು, ಕೊನೆ ಕ್ಷಣದಲ್ಲಿ ಬಾಯಿಗೆ ನೀರು ಬಿಡಬೇಕೆಂದು ಮನವಿ ಮಾಡಿದ್ರೂ ದಯೆ ಕನಿಕರ ಇಲ್ಲದೆ ರೆಸಾರ್ಟ್ಗೆ ಎಳೆದೊಯ್ದ ಮುಖಂಡರಿಗೆ ಕರ್ಮದ ಶಾಪ ತಟ್ಟುತ್ತದೆ. ಮತದಾನ ಕೇಂದ್ರದ ಬಳಿ ಎರಡ್ಮೂರು ಡೆಲಿಗೇಟ್ಸ್ ಗಳಗಳನೆ ಅತ್ತಿದ್ದು ಯಾಕೆಂದು ಶಾಸಕರು ಉತ್ತರ ನೀಡಬೇಕು ಎಂದರು. ಹಸುಗಳಿಗೆ ನೀರು ಮೇವು ಕೊಡಬೇಕೆಂದ್ರೂ ಕೇಳದೆ ಎಪ್ಪತ್ತು ವರ್ಷದ ಓಬಳಾರೆಡ್ಡಿಯನ್ನ ಕರೆದೊಯ್ದು ಶಾಸಕರು ಮತ್ತು ನಾಗರಾಜ್ ಜೊತೆಗೆ ಐವತ್ತ ಮೂರು ಮಂದಿ ಪ್ರವಾಸಕ್ಕೆ ತೆರಳಿದ್ರು. ಅವರಿಗೆ ಬಿದ್ದಿದ್ದು ಮೂವತ್ತೈದು ಓಟು. ಉಳಿದ ಎಲ್ಲ ಮತಗಳು ನನಗೆ ಬಿದ್ದಿವೆ. ಸಮೃದ್ಧಿ ಎಂಎಲ್ಎ ಚುನಾವಣೆಯಲ್ಲಿ ಸೋತಾಗ ನಾನು ಎರಡು ದಿನ ಊಟ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಅದೇ ಶಾಸಕರು ಇದೀಗ ನಾನು ಹಾಲು ಒಕ್ಕೂಟದ ಎಲೆಕ್ಷನ್ನಲ್ಲಿ ಸೋತಿದ್ದಕ್ಕಾಗಿ ಸಂಭ್ರಮಾಚರಣೆ ಮಾಡಿರುವುದು ಎಷ್ಟು ಸರಿ? ಜೆಡಿಎಸ್ ಅಭ್ಯರ್ಥಿ ಲಕ್ಷ್ಮೀಪ್ರಿಯಾ ಅವರನ್ನ ಬಲಿಪಶು ಮಾಡಿ ಚುನಾವಣೆಯಲ್ಲಿ ಸೋಲಿಸಿ ತಾವು ಮಾತ್ರ ಗೆದ್ದ ಕಾಡೇನಹಳ್ಳಿ ನೈತಿಕತೆ ಏನಾಗಿದೆ? ಕಳೆದ ಹಾಲು ಚುನಾವಣೆಯಲ್ಲಿ ಕಾಡೇನಹಳ್ಳಿ ಇದೇ ಕೊನೆ ಎಲೆಕ್ಷನ್ ಎಂದು ನನಗೆ ಮಾತು ಕೊಟ್ಟಿದ್ದು, ಇದೀಗ ಮಾತು ತಪ್ಪಿರುವುದರಿಂದಾಗಿ ಬೆಂಬಲಿಗರ ಜೊತೆ ಚರ್ಚೆ ಮಾಡಿ ಮುಂದಿನ ಚುನಾವಣೆಗಳಲ್ಲಿ ಯಾರಿಗೆ ಬೆಂಬಲ ನೀಡಬೇಕು ಎಂಬುದನ್ನು ನಿರ್ಧಾರ ಮಾಡುತ್ತೇನೆ ಎಂದು ಕಲ್ಲುಪಲ್ಲಿ ಪ್ರಕಾಶ್ ನುಡಿದರು.
ಇವತ್ತಿನ ದಿನ ಈ ಒಂದು ಸಭೆಯನ್ನು ಕರೆದಿರೋ ಉದ್ದೇಶ ಏನಂತ ಹೇಳಿದ್ರೆ, ಏನು ದಿನಾಂಕ ಇಪ್ಪತ್ತೈದು ಒಂದು ನಡೆದಂಥ ಕೋಮುಲ್ ಚುನಾವಣೆಯಲ್ಲಿ ನನಗೆ ಮತ ಕೊಟ್ಟಂತ ಸುಮಾರು ಇಪ್ಪತ್ತೇಳು ಜನ, ಇಪ್ಪತ್ತೊಂಬತ್ತು ಜನ ನನ್ನ ಮತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನನಗೆ ಅಷ್ಟೊಂದು ಮತಗಳು ಬರಲು ಸಹಕರಿಸಿದಂಥ ಎಲ್ಲ ನನ್ನ ಸಹೋದರ ಮಿತ್ರರಿಗೂ ಸಹ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಆ ಒಂದು ಕಾರಣಕ್ಕೆ ಇವತ್ತಿನ ದಿನ ನಾನು ನಿಮ್ಮ ಒಂದು ಪತ್ರಿಕಾ ಪತ್ರಿಕಾ ಮಿತ್ರರನ್ನು ನಾನು ಇವತ್ತಿನ ಕರೆದಿದ್ದೀನಿ. ನನಗೂ ನಿಮ್ಮಿಂದಲೂ ಸಹ ಹೆಚ್ಚಿನ ಪ್ರೋತ್ಸಾಹ ಸಿಕ್ತು. ತಾವು ಸಹ ನನಗಷ್ಟೊಂದು ಮತಗಳು ಬರೋದಕ್ಕೆ ತಮ್ಮ ಪತ್ರಿಕಾ ಮಾಧ್ಯಮದವರು, ಅವು ಏನೇ ಮೀಡಿಯಾ ಚಾನಲ್ ಇದ್ದಾರೆ, ಎಲ್ಲರೂ ಸಹಕಾರ ಸಿಕ್ತು ಅನ್ನೋದು ನನ್ನ ನಿಮಗೂ ಸಹ ನನ್ನ ಒಂದು ಧನ್ಯವಾದ ಅರ್ಪಿಸೋದಕ್ಕೆ ಇವತ್ತಿನ ದಿನ ಕರೆದಿದ್ದೀನಿ. ಇನ್ನೇನಾದ್ರೂ ಕೇಳಂಗಿದ್ರೆ ಕೇಳ್ಬೋದು. ಸ್ವಲ್ಪ ಮಟ್ಟಕ್ಕಾಗಿರ್ಬೋದು ಅಲ್ಲ, ಸ್ವಲ್ಪ ಮಟ್ಟ ಅಲ್ಲ ಅಲ್ಲ ಎಕ್ಸಾಂಪಲ್ಸ್ ಎಲ್ಲ ಹೇಳಿದೀನಿ, ಇಂಥ ಇಂಥವಾಗಿದೆ, ಇಂಥ ಇಂಥವಾಗಿದೆ, ಇಂಥ ಇಂಥವಾಗಿದೆ ಅಂತ. ಕೆಲವು ಆಣೆ ಪ್ರಮಾಣಗಳಿಗಾಗಿರ್ಬೋದು, ಕೆಲವು ಕೆಲವು ಅತ್ತಾಗ ಸಿಂಪತಿ ಕ್ರಿಯೇಟ್ ಆಗಿರ್ಬೋದು, ಇನ್ನು ಕೆಲವರು ಅವ್ರ ಭಯ ಭಯ ಬೀಳಿಸಿದಾಗ ಭಯಕ್ಕೆ ಬೆದರಿರ್ಬೋದು, ಇವೆಲ್ಲ ಇರ್ತದಲ್ಲ. ಫ್ರೀಯಾಗಿ ಬಿಟ್ಟಿದ್ರೆ ಮತದಾರರು ಏನಿದಾರೆ ಡೆಲಿಗೇಟ್ಸ್ ಎರಡೂ ಪಕ್ಷದವರು, ಜೆ ಡಿ ಎಸ್ ಆಗ್ಬೋದು ಕಾಂಗ್ರೆಸ್ ಅವರು, ಫ್ರೀಯಾಗಿ ಬಿಟ್ಟಿದ್ರೆ ನೀವು ಕ್ಯಾಂಡಿಡೇಟ್ಸ್ ಯಾರು, ನೀವು ಯಾರು ಬೆಂಬಲ ಕೊಡಿ, ನೀವು ಯಾರಿಗಾದ್ರೂ ಮತ ಕೇಳಿ, ನಿಮ್ಮ ಪಕ್ಷದವ್ರಿಗೆ ಹೋಗಿ ನಿಮ್ಮ ಮತ ಕೇಳಿ ಬೇಡ ಅಂತ ಹೇಳಿಲ್ಲ. ಬಿಟ್ಟಿದ್ದಿದ್ರೆ ಅಲ್ಲಿ ಗೆದ್ದಿದ್ರೆ ಅದು ನಿಜವಾದ ಗೆಲುವು ಅಂತ ನಾನು ಹೇಳ್ತೀನಿ.
ಸರ್, ನಾವು ಡೆಲಿಗೇಟ್ ಪ್ರವಾಸನೇ ಕರ್ಕೊಂಡು ಹೋಗಿಲ್ಲ. ನಮ್ಮ ಮನೆ ಹತ್ರ ಪ್ರೀತಿಯಿಂದ ಬಂದ್ರು, ಅಲ್ಲಿಂದ ಬಸ್ಸಲ್ಲಿ ಬರ್ತಾ ಇದ್ರು ಅಂತ ಹೇಳಿ ಆ, ಶಾಸಕರು.
ಯಾರು ಯಾಕೆ ಪ್ರಮಾಣ ಮಾಡಿಸಿದ್ದಕ್ಕೆ? ಪ್ರೀತಿಯಿಂದ ಆರಾಮಾಗಿ ಜಾಲಿಯಾಗಿ ಹೋಗ್ಬಿಟ್ಟು ಟ್ರಿಪ್ ಹೋಗ್ಬಿಟ್ಟು ಟ್ರಿಪ್ ಬರ್ಬೋದು. ಪ್ರಮಾಣ ಮಾಡಿಸಿದ್ದಕ್ಕೆ ಕಾರ್ ಎತ್ಕೊಂಡು ಹೋಗ್ಬಿಟ್ಟು ಆ ಡೆಲಿಗೇಟ್ಸ್ ಮನೆ ಹತ್ರ ಕೂಡ್ಸಿ ಬಲವಂತ ಕೂಡ್ಸ್ಕೊಂಡು ಬಂದಿದ್ದಕ್ಕೆ? ನಾನು ಬರೋಕ್ಕಾಗಲ್ಲ, ನನ್ನ ಮನೆಯಲ್ಲಿ ಒಂದು ನಾಲ್ಕೈದು ಹಸುಗಳಿದೆ, ನಾನು ನೋಡ್ಕೋಬೇಕು, ನನ್ನ ಮನೇಲಿ ಯಾರು ಇಲ್ಲ, ನಾನು ನನ್ನ ಹೆಂಡತಿ ಇಬ್ಬರೇ ಇದೀವಿ, ನೋಡ್ಕೊಳಕ್ಕಾಗದೆ ಸಾವಿರ ರೂಪಾಯಿ ಕೂಲಿ ಕೊಡ್ತೀವಿ, ಕೂಲಿಯವ್ರನ್ನ ಇಟ್ಕೊಳ್ಳಿ, ಎರಡ್ ಸಾವಿರ ಕೊಡ್ತೀವಿ ಕೂಲಿ ಇಟ್ಕೊಳ್ಳಿ, ನೀನು ಬಂದ್ಬಿಡು ಅಂತ ಹೇಳ್ಬಿಟ್ಟು ಶಾಸಕರ ಮನೆ ಹತ್ರಕ್ಕೆ ಹೋದಾಗ, ಅಷ್ಟು ದೊಡ್ಡ ಮನುಷ್ಯ ಒಬ್ಬ ಬಡವನ ಮನೆ ಹತ್ರಕ್ಕೆ ಹೋದಾಗ ತಲೆ ಬಗ್ಸ ಬಗ್ಸ್ತಾನೆ, ಯಾರಾದ್ರೂ ಗೌರವ ಕೊಟ್ಟೆ ಕೊಡ್ತಾನೆ.
ಮುಗೀತು. ಇವಾಗ ಏನ್ ಇವಾಗ ಏನ್ ಟ್ರೆಂಡ್ ಆಗಿದೆ ಅಂದ್ರೆ ತಾಲೂಕಲ್ಲಿ ಇವಾಗ ಸೋತಿರೋರು ಗೆದ್ದಿರೋರು ವೋಟರ್ಸ್ ಹತ್ರ ಹೋಗಿ ನೀನ್ ನನ್ಗೆ ಓಟ್ ಹಾಕಿಲ್ಲ ದುಡ್ಡು ಕೊಡು, ನನ್ ಕೊಟ್ಟರು ದುಡ್ಡು ಅಂತ ಇದಾರೆ. ಆ ತರ ಮಾಡ್ತಾ ಇದಾರೆ.
ಒಂದು ವಿಷಯ ತಮ್ಗೆ ಹೇಳ್ತೀನಿ, ಹೇಳಿ,
ಅಲ್ಲ ಅಲ್ಲ, ನಾನು ಹೇಳ್ಬಿಡ್ತೀನಿ, ಕೇಳ್ಬಿಡ್ತೀನಿ, ದುಡ್ಡು ಕೇಳ್ತಾ ಇದಾರೆ. ನೀವೇನ ಆ ತರ ಪ್ರಯತ್ನ ಮಾಡ್ತೀರಾ?
ಒಂದು ವಿಷಯ ತಮ್ಗೆ ಹೇಳ್ತೀನಿ.
ಮಾಡಿದ್ರೆ.
ಮಾರಂಡಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ವಿಲೇಜ್ ಇದೆ. ಒಬ್ಬ ಎಸ್ ಸಿ ಹುಡುಗ ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ಸೆಕ್ರೆಟರಿ ಸೆಕ್ರೆಟರಿ ಅವ್ರ ತಾಯಿ ಪ್ರೆಸಿಡೆಂಟ್. ನನಗೆ ತುಂಬಾ ಆತ್ಮೀಯ. ನಾನು ಮನೆಗೆ ಕರ್ಸಿ ಕೇಳಿದೆ, ನಿನ್ನ ಮತ ನನಗೆ ಬೇಕು. ಕುಳಿತುಕೊಂಡಿದ್ದ. ನಿನ್ಗೆ ಏನ್ ನಿನ್ ನಮ್ ನಿನ್ ನಿನ್ನ ಫ್ರೆಂಡು ಓಟ್ಗೋಸ್ಕರ ಅಂತಿದ್ರು, ನೀನ್ ಏನ್ ಬೇಕಾದ್ ನಿನ್ಗೋಸ್ಕರ ನಾನು ಮಾಡ್ತೀನಿ ಅಂತ ಹೇಳ್ದ. ಬಡವ ಒಂದು ಮಾತು ಹೇಳ್ದ, ಅಣ್ಣ ನೀನು ಅಂದ್ರೆ ನನ್ ಗೌರವ, ನಾನು ಮಾತು ಕೊಟ್ಟಿದ್ದೀನಿ, ದಯವಿಟ್ಟು ನಾನು ಬೇಡ, ನಾನು ನೀನೇನು ಕೊಡ್ಬೇಡ, ನಿನ್ನ ಹತ್ರ ವಿಶ್ವಾಸ ಇದೆ ಅಷ್ಟೇ, ನಿನ್ನ ಮಾತು ಕೊಟ್ಟು ನನ್ನ ಅವ್ರ ಮತ ಅವ್ರಿಗೆ ಕೊಡ್ತೀನಣ್ಣ, ನನ್ನ ಕಷ್ಟದಲ್ಲಿ ಯಾರೋ ಒಬ್ರು ನಾನು ಅವ್ರ ಮಾತು ಕೊಟ್ಟಿದ್ದೀನಿ, ಅವ್ರ ಮಾತು ಕೊಡ್ತೀನಿ ಅಂತ ಹೇಳ್ದ. ಅದು ಕರೆಕ್ಟ್ ಅಂತೀರಾ ತಪ್ಪು ಅಂತೀರಾ?
ಅದನ್ನೇನಂತಿರ್ತಾವು? ಬಡವ, ಒಂದ್ ಹೊತ್ತಿಗೆ ನಡೆಯೋದು ಕಷ್ಟ. ಒಬ್ಬ ಎಸ್ ಸಿ ಹುಡುಗ, ನಾನು ಅವ್ನು ಕೇಳಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ಬೋದು, ನನ್ನ ಫ್ರೆಂಡ್ ಅವನು ಕರ್ಸ್ ಕೇಳಿದೆ, ಮನೆಗೆ ಬಂದ, ಅಣ್ಣ ನಾನು ನಿನ್ಗೆ ಓಟ್ ಹಾಕಕ್ಕಾಗಲ್ಲ, ದಯವಿಟ್ಟು ನಾನು ತಪ್ಪು ತಿಳ್ಕೊಬೇಡ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಅಂತಂದ. ಇದಾರ ತಾಲೂಕಲ್ಲ ಅವನೊಬ್ಬನೇ ಅಷ್ಟು ನಿಯತ್ತಾಗಿ ಹೇಳಿರ್ತಕ್ಕಂಥವನೊಬ್ಬನೇ,
ಪ್ರೆಸ್ ಕಾನ್ ಪ್ರೆಸ್ ಕಾನ್ಫರೆನ್ಸ್ ಇದ್ದೀನಿ, ಬಾರ ಇಲ್ಲಿ.
ಬೇರೆಯವರೆಲ್ಲ ಮೋಸ ಮಾಡಿದ್ರ ಸರ್ ಹಂಗಂದ್ರೆ?
ಬೇರೆಯವ್ರು ಯಾರು ಆ ರೀತಿ ಓಪನ್ ಆಗಿ ಹೇಳಿಲ್ಲ, ಮೋಸ ಅಂತ ಹೇಳಿಲ್ಲ, ಯಾರು ಮಾತಾಡಿಲ್ಲ, ಅವರೊಬ್ಬರೇ ಮಾತಾಡಿರೋದು ನನ್ನ ಹತ್ರ.
ಪ್ರಕಾಶ್ ಪ್ರಕಾಶ್ ಲಾಡ್ಜ್ ಹತ್ರ ಕೆಳಗಡೆ ಡೌನ್ ಅಲ್ಲಿ ಜೆ
ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ನಾನ್ ಕೇಳಿದ್ ಬೇರೆ, ನೀವ್ ಹೇಳ್ತಾರ.
ಜೆ ಎಂ ಗೆಸ್ಟ್ ಆಪೋಸಿಟ್.
ನೀವೆಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಕೇಳಿದ್ ನನ್ಗೆ ಅರ್ಥ ಆಯ್ತು. ಕೇಳಿದ್ ಕೊಟ್ಟಿರೋವ್ರನ್ನ ನೀವು ದುಡ್ಡು ಕೇಳ್ತಾ ಇದ್ದೀರಾ ಅಂತ
ಹಾಂ, ಇಲ್ಲ, ಬಿಟ್ಟು ಬಿಟ್ಟು ಬಂದ್ಯಾ?
ಅಲ್ಲ, ಬೇರೆಯವ್ರು ಕೇಳ್ತಾ ಇದ್ದಾರೆ, ನೀವೇನಾದ್ರೂ
ದುಡ್ಡು ಕೇಳ್ತಾ ಇದ್ದೀರಾ ಕೇಳ್ತಾ ಇದಾರೆ. ನಾನೊಂದು ವಿಷಯ ನಾನು ತಮ್ಗೊಂದು ವಿಷಯ ಹೇಳ್ತೀನಿ. ದುಡ್ಡು ಯಾರು ಕೂಡ ಕಳ್ಳತನ ಮಾಡ್ಕೊಂಡು ಬಂದಿರಲ್ಲ, ಎಲ್ಲರೂ ಕಷ್ಟಪಟ್ಟೆ ಸಂಪಾದನೆ ಮಾಡಿರ್ತಾರೆ.
ಇಲ್ಲ, ಇನ್ನು ಅರ್ಧ ಗಂಟೆ ಆಗುತ್ತೆ.
ಕೊಟ್ಟಿರೋದು ಈಗ ಎಷ್ಟೆಷ್ಟು ದುಡ್ಡು ಕೊಟ್ಟವರೋ ಒಬ್ಬೊಬ್ರು ದೊಡ್ಡ ದೊಡ್ಡ ಅಮೌಂಟ್ ಅಲ್ಲಿ ಕೊಟ್ಟದಂಗೆ ಕೇಳ್ತಾ ಇದ್ದಾರೆ. ನಾನು ಓಟ್ ಆಗಲ್ಲ ಅಂತ ಹೇಳಿದ್ಮೇಲೆ ನಾರಾಯಣ ಸ್ವಾಮಿ ತರ ಯಾಕೆ ಹೇಳ್ಬಾರ್ದಾಗಿತ್ತು ಅಂತ ಹೇಳ್ತೀನಿ ನಾನು. ದುಡ್ಡು ಈಗ ಯಾರೋ, ನಾನು ರಘುಪತಿ ಈಗ ಡೈರೆಕ್ಟ್ರು, ರಘುಪತಿ ನನ್ನ ಹತ್ರ ಬರ್ತಾರೆ, ನಾನು ನಿಮ್ಗೆ ಮತ ಕೊಡ್ತೀನಿ ಅಂತ ಹೇಳ್ತಾರೆ, ನಾನು ನನ್ನ ಹತ್ರ ದುಡ್ಡು ತಗೊಳ್ತಾರೆ, ಮತ್ತೆ ನಾವು ಎಸ್ ಕುಮಾರ್ ಹತ್ರ ಹೋಗ್ತಾರೆ, ಕುಮಾರ್ ಹತ್ರ ನೀನು ಒಂದು ಮತ ಕೊಡ್ತೀನಿ ದುಡ್ಡು ತಗೊಳ್ ತಗೋಬೋದಾ?
ಅದೇ ಅವ್ರಿಗೆ ಏನ್ ಹೇಳ್ತೀರಾ ಸರ್? ನೀವು ಮೂರ್ ಮೂರ್ ಜನ ಮೂರ್ ಜನ
ನಾನು ತಪ್ಪು ಅಂತ ಹೇಳ್ತೀನಿ. ನಾನು ಮತ್ತೆ ಹೇಳ್ತೀನಿ, ಎಲ್ಲರೂ ನಾರಾಯಣ ಸ್ವಾಮಿ ತರ ನಡ್ಕೋಬೇಕು ಅಂತ ಹೇಳ್ತೀನಿ, ನಾರಾಯಣ ಸ್ವಾಮಿ ತಾಲೂಕಿಗೆ ಮಾದರಿ ಆಗ್ಬೇಕು ಅಂತ ಹೇಳ್ತೀನಿ.
ಮೋಸ ಮಾಡಿದಾರ.
ತಪ್ಪದು ಯಾರೇ ಮಾಡಿದ್ರು ತಪ್ಪು ಅಂತ ಹೇಳ್ತೀನಿ, ಮಾಡಬಾರ್ದು ಅದು, ಮಾಡ್ ಮಾಡಬಾರ್ದು ಅದು.
ಮುಂದಿನ ಚುನಾವಣೆ ಏನಾದ್ರು
ಈಗ ಒಂದೇ ವಿಷಯ ಹೇಳ್ತೀನಿ, ನಾನು ಚುನಾವಣೆ ಸ್ಪರ್ಧೆ ಮಾಡುವಂತ ಸಮಯದಲ್ಲಿ ಬಿಫೋರ್ ಆಗಿ ಎಲ್ಲರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ನಾನು ಸ್ಪರ್ಧೆ ಮಾಡಿದ್ರೆ ನೀವು ಮತ ಕೊಡ್ತೀರಾ ನನಗಂತ ಕೇಳಿದ್ದೆ, ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ನಾನು ಅದೇ ವಿಶ್ವಾಸದಲ್ಲಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದೆ. ನನ್ನ ಕೈಲಾದಷ್ಟು ನಾನು ಕಷ್ಟಪಟ್ಟೆ. ನನಗೆ ಮಾತು ಕೊಟ್ಟು ನನ್ನ ಜೊತೆಯಲ್ಲಿ ಇದ್ದು ಇನ್ನೊಬ್ರು ಮತ ಕೊಟ್ಟಾಗ ನಾನೇನಾಗ್ತೀನಿ? ಅದು ಕರೆಕ್ಟು ಅಂತೀರಾ? ಯಾರು ಮಾಡಿದ್ರು ತಪ್ಪೇ ಅಲ್ವಾ ಅದು? ಬೆಳಗ್ಗೆ ನನಗೊಬ್ಬ ಫೋನ್ ಮಾಡ್ದ, ಅವ್ರ ಹೆಸರು ಬೇಡ, ಕಾಡಿನಲ್ಲಿ ತುಂಬಾ ಆತ್ಮೀಯರು, ಏನಪ್ಪ ಫೋನ್ ಮಾಡಿದಿ ಅಂತ ಹೇಳ್ದೆ. ಅಣ್ಣ ಎಲ್ಲಿದ್ದೀರಾ ಅಂತ ಹೇಳ್ದ. ಏನು ಯಾಕಪ್ಪ ಅಂದ್ರೆ, ಅಣ್ಣ ನಾನು ನಿನ್ ದುಡ್ಡು ವಾಪಸ್ ಕೊಡ್ಬೇಕಣ್ಣ ಅಂತ ಹೇಳ್ದೆ. ಸರಿಯಪ್ಪ ನಾನು ಸಿಗ್ತೀನಿ ಬಾಪ್ಪ ಅಂದೆ. ನಾನು ನೀನು ಓಟ್ ಹಾಕಿಲ್ಲಣ್ಣ ಅಂತ ಹೇಳ್ದೆ. ಅವ್ರ ಹೆಂಡತಿ ಮೇಲೆ ಮಕ್ಕಳ ಮೇಲೆಲ್ಲ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ದ. ನನ್ನ ಹೆಂಡತಿ ಮೇಲೆ ಪ್ರಮಾಣ ಮಾಡ್ತೀನಿ, ನನ್ನ ಮಕ್ಕಳ ಮೇಲೆ ಪ್ರಮಾಣ ಮಾಡ್ತೀನಿ. ಒಂದು ದೊಡ್ಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು. ಅವ್ರ ಹೆಂಡತಿ ಮುಂದೆ ಹೇಳ್ದ, ಪ್ರಮಾಣ ಮಾಡ್ತಾ ಇದ್ದೀನಿ ನಾನು, ನಾನು ನಿನ್ಗೆ ಓಟ್ ಮಾಡ್ತೀನಿ ಅಣ್ಣ, ಇನ್ಯಾರ ಮೇಲೆ ಪ್ರಮಾಣ ಮಾಡ್ಬೇಕು ಹೇಳು ಅಂತ ಹೇಳ್ದ. ಆ ಮನುಷ್ಯ ಇವತ್ತೊಂದಿನ
ಯಾರ ಹೆಸರು ಹೇಳ್ಬಿಡಿ ಸರ್, ಅದು ಗೊತ್ತಾಗ್ಲಿ ಎಲ್ಲರಿಗೂ.
ಯಾಕೆ ಸರ್ ಹೇಳ್ಬೇಕು? ಯಾಕಂದ್ರೆ ನಾವು ಫ್ಯಾಮಿಲಿ ಹೆಸರು ಹೇಳ್ತಾ ಇದ್ದೀವಿ, ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇರೋ ಆತ ಹೆಸರು ಹೇಳ್ಬಾರ್ದು, ನಾನು ಹೇಳ್ಬಾರ್ದು. ಹೇಳ್ದೆ ಆಯ್ತಪ್ಪ ತಂದು ಕೊಡಪ್ಪ ತಗೊಳ್ತೀನಿ ಅಂತ ಹೇಳ್ದೆ.
ಅದು ದುಡ್ಡು ಕೊಟ್ಟಿದ್ರೆ ನೀವು ಅಂತ ಅರ್ಥ ಐತೆ.
ದುಡ್ಡು ಕೊಡ್ತೀರಾ ಯಾರು ಚುನಾವಣೆ ಮಾಡ್ಕೊಳ್ಳಲ್ಲ. ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂತ ಯಾಕೆ ಹೇಳ್ಬೇಕು?
ಅದೇ ಅದೇ ಒಪ್ಕೊಡ್ತಾ ಇದೀರ.
ಕೊಟ್ಟಿದ್ದೀವಿ, ನಿಜ ನಿಜಾನೇ. ನನ್ನ ಶಕ್ತಿ ನನ್ನ ಶಕ್ತಿ ಇದ್ದಷ್ಟು ನಾನು ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ, ಅದೇ ಹೇಳ್ತಾ ಇರ್ತೀನಲ್ಲ. ನನ್ನ ಶಕ್ತಿ ಏನಿದೆ ನಾನು ಕೊಟ್ಟಿದ್ದೀನಿ, ಓಟ್ ಹಾಕಿದ್ದೆ ಇದಕ್ಕೆ. ಈಗ ಇದೆಲ್ಲ ಓಪನ್ ಸೀಕ್ರೆಟ್, ಇದು ಇದೆಲ್ಲ ಓಪನ್ ಸೀಕ್ರೆಟ್. ನಾನೇನ್ ಮುಚ್ಚು ಮಾಡಿ ಇಟ್ಕೊಂಡು ನಾ ಸತ್ಯಹರಿಶ್ಚಂದ್ರ ನಾನು ಹೇಳ್ತಾ ಇಲ್ಲ. ನಾನು ಕಷ್ಟಪಟ್ಟಿರೋ ದುಡ್ಡನ್ನ ನಮ್ಮ ಅಣ್ಣ ತಮ್ಮಂದ್ರೆ ನಾವು ಸಂಪಾದನೆ ಕಷ್ಟಪಟ್ಟು ಸಂಪಾದನೆ ದುಡ್ಡು ನನ್ನ ಸ್ನೇಹಿತರು ನಾನು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಅಲ್ಲಿ ನಾನು ಸ್ವಲ್ಪ ಜನರು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ. ನಿಜಾನೇ.
ದುಡ್ಡು ಇಸ್ಕೊಂಡು ನಂಬಿಕೆ ದ್ರೋಹ ಮಾಡೋರ್ಗೆ ಏನ್ ಹೇಳ್ತೀರಾ?
ತಪ್ಪು ಅಂತ ಹೇಳ್ತೀನಿ, ತಪ್ಪು ಅಂತ ಹೇಳ್ತೀನಿ.
ಮತ್ತೆ ಇದು ಈ ತರ ಆಗದೆ ಇರೋದು.
ಈಗ ಮತ್ತೆ ಇನ್ನೊಬ್ರು ಯಾರೋ ಹೇಳಿದ್ರು, ಇನ್ನೊಬ್ರು ಯಾರೋ ಕೇಳ್ತಾ ಇದ್ರು ಆಗ್ಲೇ ನಮ್ಮ ರಘುನಾಥ್, ಚುನಾವಣೆಗೆ ಈ ಚುನಾವಣೆಗೆ ಇಷ್ಟು ಕೋಟಿಗಳು ಖರ್ಚು ಮಾಡೋ ಅವಶ್ಯಕತೆ ಇತ್ತ ಅಂತ. ಈ ಚುನಾವಣೆಗೆ ನನಗೆ ಇದ್ರೊಳಗೋಗುವಷ್ಟವರೆಗೂ ನನಗೆ ಗೊತ್ತಿಲ್ಲ. ನಾನು ಇದರಿಂದ ಸಂಪಾದನೆ ಮಾಡ್ಬೇಕು ಅಂತ ಹೋದವನಲ್ಲ, ಇದರಿಂದ ದುಡ್ಡು ಮಾಡ್ಬೇಕು ಅಂತ ಹೋದವನಲ್ಲ. ನಾನು ಯಾವುದೇ ಅಡ್ಡದಾರಿಯಲ್ಲಿ ಇದುವರೆಗೂ ನಾನು ದುಡ್ಡು ಮಾಡಿರೋನಲ್ಲ. ನಾನು ಕಷ್ಟಪಟ್ಟು ನಾನು ಬಿಸ್ನೆಸ್ ಅಲ್ಲಿ ನಾನು ದುಡ್ಡು ಮಾಡಿರೋನು. ನಾನು ಸರ್ಕಾರಕ್ಕೆ ತೆರಿಗೆ ಕಟ್ಟುವಂಥವ್ನು.